ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ವೆಯ್ಟ್ ಚೆಕ್ ಮಾಡಿ 2 ಗ್ಲಾಸ್ ನೀರು ಕುಡಿದು ನಾನು ಸ್ನಾನ ಎಲ್ಲ ಮುಗಿಸಿ ಅಡುಗೆ ಮನೆಗೆ ಬಂದು ಇವಾಗ ಕೆಲಸನ ಶುರು ಮಾಡಿದ್ದೀನಿ. ಫಸ್ಟು ನನ್ನ ಬ್ರೇಕ್ಫಾಸ್ಟ್ ಏನಿದೆ ಅದನ್ನು ಮುಗಿಸ್ಬಿಡ್ತೀನಿ. ಅದಾದಮೇಲೆ ಕ್ಲೌಡ್ ಕಿಚನ್ದು ಭಾಳಷ್ಟು ಕೆಲಸ ಇದೆ, ಅದನ್ನು ಮಾಡ್ಕೊತೀನಿ. ಇವತ್ತು ನನಗೆ ಬೆಳಗ್ಗೆ ತಿಂಡಿಗೆ ನಾನು ಶಾವಿಗೆ ಬಾತ್ನ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಹೆಚ್ಚಾಗಿ ತರಕಾರಿನ ಬಳಸ್ತೀನಿ. ಸ್ವಲ್ಪ ಹುಷಾರಿಲ್ದಂಗಾಗಿದೆ, ಅದಕ್ಕೆ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಮಾತು ಕೂಡ ಸ್ವಲ್ಪ ಹಿಂಗೆ ವಾಯ್ಸ್ ಹಾಗೆ ಇದೆ ನಂದಿನ್ನ ಸರಿ ಹೋಗಿಲ್ಲ. ಮಧ್ಯಾಹ್ನದ ಅಡುಗೆಗೆ ಮೊಳಕೆ ಕಟ್ಟಿರೋ ಅಂಥ ಕಾಳುಗಳಿದೆ ಇಲ್ಲಿ. ಒಂದು ಹೆಸರು ಕಾಳು, ಒಂದು ಮೊಳಕೆ ಹುಳ್ಳಿ ಕಾಳಿದೆ. ಹುಳ್ಳಿ ಕಾಳನ್ನ ಮಾಡ್ಕೊತೀನಿ ಇವತ್ತು. ಯಾವುದೇ ಕಾಳಾಗಲಿ ಸ್ವಲ್ಪ ಬೇಯಿಸಿ ತಿನ್ನೋದಕ್ಕೆ ಹೇಳಿದ್ದಾರೆ, ತರಕಾರಿನೂ ಕೂಡ ಸ್ಟೀಮ್ ಮಾಡಿ ತಿನ್ನೋದಕ್ಕೆ ಹೇಳಿದ್ದಾರೆ ಡಾಕ್ಟ್ರ್. ಇವಾಗ ನಾನಿಲ್ಲಿ ಮೊದಲಿಗೆ ತಿಂಡಿನ ಮಾಡ್ಕೊಂಬಿಡ್ತೀನಿ. ಶಾವಿಗೆ ಬಾತ್ಗೆ ಇವತ್ತು ನನಗಿವತ್ತು ಹೆಂಗಾಗಿದೆ ಅಂದರೆ ಏನು ಸಾಮಾನು ಖಾಲಿಯಾಗಿದೆ ಏನಿಲ್ಲ ಅದೆಲ್ಲ ಮನೇಲಿ ನೋಡ್ಕೊಳ್ಳೋಕ್ಕೆ ಆಗಿಲ್ಲ. ಇವತ್ತು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಖಾಲಿಯಾಗಿತ್ತು. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೆ ಮನೆಗಷ್ಟೇ ಬೇಕಾಗುತ್ತೆ, ಇನ್ನು ಕ್ಲೌಡ್ ಕಿಚನ್ಗೆಲ್ಲ ರಾಜ್ಮಾ ಚೆನ್ನ ಮಸಾಲ ಅದೆಲ್ಲ ಮಾಡಲಿಕ್ಕೇನು ಬೇಕಾಗಲ್ಲ. ಅದೆಲ್ಲ ವಸ್ತು ತುಂಬಾ ತಂದಿಟ್ಟಿರ್ತೀನಿ. ಹಂಗಾಗಿ ಇಲ್ಲಿ ಸ್ವಲ್ಪ ನಾನು ಶಾವಿಗೆ ಬಾತ್ ಮಾಡ್ಕೊತಾ ಇದ್ದೀನಿ ಒಂದಿಬ್ಬರಿಗಾಗೋವಷ್ಟು. ಅಮ್ಮ ಎಲ್ಲ ಊರಿಗೆ ಹೋಗಿದ್ದಾರೆ, ಇವಾಗ ನಾನೇ ಇರೋದು ಮನೆಯಲ್ಲಿ. ನನ್ನ ಕ್ಲೌಡ್ ಕಿಚನ್ ಕೆಲಸ ನಂದಷ್ಟೇ ನೋಡ್ಕೊತಾ ಇರೋದು. ಅದ್ರ ಜೊತೆ ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ಅವಳಿಗೂ ತಿಂಡಿ ಸೇರಿಸಿ ತಿಂಡಿನ ಮಾಡ್ತಾಯಿದ್ದೀನಿ ಇವತ್ತು. ಹಬ್ಬದ ಟೈಮಿಂದನೂ ಬೇರೆ ಬೇರೆ ವೀಡಿಯೋಸ್ ಎಲ್ಲ ಮಾಡಿದ್ದೆ, ಅದೆಲ್ಲ ಎಡಿಟಿಂಗ್ ಮಾಡೋಕ್ಕೆ ಆಗಿರಲಿಲ್ಲ ನನಗೆ. ಮಾಡಿದ್ರಾಗುತ್ತೆ, ಅದೆಲ್ಲ ನಿಧಾನಕ್ಕೆ ಸ್ವಲ್ಪ ಸುಧಾರಿಸ್ಕೊಂಡು ಮಾಡೋಣ ಅಂತ ತುಂಬ ಕಷ್ಟಪಟ್ಟು ಆ ವೀಡಿಯೋಗಳನ್ನೆಲ್ಲ ಮಾಡಿದ್ದೆ ನಾನು. ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಹುಷಾರಿಲ್ಲಲ್ಲ, ತುಂಬ ಆಸ್ಪತ್ರೆ ಅಲ್ಲಿ ಇಲ್ಲಿ ಓಡಾಡೋದಾಗ್ತಾಯಿದೆ, ಹಂಗಾಗಿ ಅದೆಲ್ಲ ಅಪ್ಲೋಡ್ ಮಾಡಿಲ್ಲ. ಭಾಳಷ್ಟು ಹೇಳಿದ್ದೆ ನಾನು ಈ ಥರ ಎಲ್ಲ ವೀಡಿಯೋ ಮಾಡಿದ್ದೀನಿ ಅಂತ ಹಿಂದಿನ ವೀಡಿಯೋಗಳಲ್ಲಿ. ಈಗ ಶಾವಿಗೆ ಬಾತು ರೆಡಿ ಆಯಿತು. ಫಸ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಟ್ಯಾಬ್ಲೆಟ್ಗಳೆಲ್ಲ ತೊಗೊಂಡು ಅದಾದಮೇಲೆ ತಿಂಡಿನೂ ಇನ್ನು ಮತ್ತು ಮಧ್ಯಾಹ್ನ ಲಂಚ್ನೂ ಕೂಡ ನಾನು ಮಾಡಿ ಅದಾದಮೇಲೆ ಕ್ಲೌಡ್ ಕಿಚನ್ ಕೆಲಸನ ಶುರು ಮಾಡ್ತೀನಿ. ಇವಾಗ ಸ್ಟೂಡೆಂಟ್ಗಳೆಲ್ಲ ಇಲ್ವಲ್ಲ, ಹಂಗಾಗಿ ಸ್ವಲ್ಪ ನಿಧಾನವಾಗಿ ಮಾಡ್ಕೊತೀನಿ. ನೋಡಿ ಇಲ್ಲಿ ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಈ ರೀತಿ ಇರುತ್ತೆ. ಒಂದು 4 ನೆನೆಸಿಟ್ಟಿರೋವಂಥ ಬಾದಾಮಿ, ಒಂದು ಚಮಚ ಆಗುವಷ್ಟು ಸೀಡ್ಸ್, ಮಿಕ್ಸ್ ಸೀಡ್ಸ್ಗಳನ್ನು ತೊಗೊತೀನಿ. ಅದ್ರ ಜೊತೆ ಉಪ್ಪಿಟ್ಟಾಗಿರ್ಬೋದು, ಈ ಥರ ಶಾವಿಗೆ ಬಾತ್ ಎಲ್ಲ ಥರ ತಿಂಡಿನೂ ತಿಂತಾಯಿದ್ದೀನಿ ನಾನು. ಮಧ್ಯಾಹ್ನದ ಊಟಕ್ಕೆ ಇಲ್ಲಿ ಸೊಪ್ಪು ತೊಗೊಂಡಿದ್ದೀನಿ, 2 ಥರ ಸೊಪ್ಪು, ಒಂದು ಚಕ್ಕೋತ ಸೊಪ್ಪಿದೆ, ಒಂದು ಪಾಲಕ್ ಸೊಪ್ಪಿದೆ. ಮೊಳಕೆ ಕಟ್ಟಿರೋ ಹುಳ್ಳಿ ಕಾಳು ಇದೆಯಲ್ವ, ಅದ್ರ ಜೊತೆನೇ ಸೇರಿಸಿ ಇದನ್ನು ಪಲ್ಯ ಮಾಡ್ಕೊತೀನಿ. ಭಾಳಷ್ಟು ದಿನ ಆಗಿತ್ತು ಅನ್ನ ಊಟ ಮಾಡಿ, ಇವತ್ತು ರಸಮಲ್ಲಿ ಅನ್ನ ಊಟ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ರಸಮ್ ಮಾಡ್ಕೊತಾ ಇದ್ದೀನಿ.
ಏನಿಲ್ಲ, ಹುಳ್ಳಿಕಾಳು ಬೇಯಿಸಿರೋ ನೀರಿದೆಯಲ್ವ, ಅದನ್ನೇ ಬಳಸ್ಕೊಂಡು ನಾನು ರಸಮ್ನ ಮಾಡ್ಕೊತಾ ಇರುವಂಥದ್ದು. ಇಲ್ಲಿ ಫಸ್ಟು ಕಾಳು ಬೇಯಿಸಿಟ್ಕೊಂಡಿದ್ದೀನಿ ನಾನು. ಸೊಪ್ಪು ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ. ಈಗ ಸೊಪ್ಪು ಮೊಳಕೆ ಕಟ್ಟಿರೋ ಕಾಳುಗಳೆಲ್ಲ ಜಾಸ್ತಿ ಚೆನ್ನಾಗಿ ತಿನ್ನೋದಕ್ಕೆ ಹೇಳಿದ್ದಾರೆ. ಮುಂಚೆನೂ ತಿಂತಾಯಿದ್ದೆ, ಆದರೆ ಸಮಾಧಾನ ಇರ್ತಾ ಇರಲಿಲ್ಲ, ಯಾವುದ್ರಲ್ಲೂ ಒಂದು ಸಮಾಧಾನ ಇರ್ತಾ ಇರಲಿಲ್ಲ. ಕೆಲಸ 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 ಅಂತ ಭಾಳ ಒತ್ತಡ ತಗೊಂಡ್ಬಿಟ್ಟೆ. ಅದಾದಮೇಲೆ ಈ ಥರ ಆಯಿತು. ಇಲ್ಲಿ ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ನಾನು ಕಟ್ ಮಾಡಿಟ್ಕೊಂಡಿರೋಂಥ ಸೊಪ್ಪು, ತೊಳೆದು ಕಟ್ ಮಾಡಿಟ್ಕೊಂಡಿರೋಂಥ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಸೊಪ್ಪೆಲ್ಲ ಸಾಫ್ಟ್ ಆಗೋ ತನಕ ಬೇಯಲಿಕ್ಕೆ ಬಿಟ್ಬಿಡ್ತೀನಿ. ಅದಾದ ನಂತರ ನಾನು ಈ ಬೇಯಿಸಿಟ್ಕೊಂಡಿರೋಂಥ ಹುಳ್ಳಿಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಕಾಯಿ ತುರಿದು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಬಸ್ಸಾರು ಮಾಡಿದರೆ ಸ್ವಲ್ಪ ಕಾಯೆಲ್ಲ ಜಾಸ್ತಿ ಇರುತ್ತೆ. ಆದರೆ ನೋಡಿ ಇಲ್ಲಿ ನನಗೆ ಕೈಯೆಲ್ಲ ಇನ್ನೂ ಇಂಜೆಕ್ಷನಿಂದ ಹಂಗೆ ಕೈಯೆಲ್ಲ ಊದ್ಕೊಂಡ್ಬಿಟ್ಟಿದೆ. ಅದಕ್ಕೆ ಕಾಯಿ ತುರಿಯೋಕ್ಕಾಗಲ್ಲ, ಒಡೆಯೋಕ್ಕಾಗಲ್ಲ ಅಂಥೇಳಿ ನಾನು ಹಂಗೆ ಮಾಡ್ತಾಯಿದ್ದೀನಿ. ಪಲ್ಯ ರೆಡಿ ಆಯಿತು. ಕಟ್ಟಿರುತ್ತಲ್ವ, ಅದೇ ಕಟ್ಟಿಗೆ ನಾನು ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ, ಮೆಣಸು ಪುಡಿ ಸ್ವಲ್ಪ, ಯಾಕೆಂದರೆ ಮೆಣಸು ಪುಡಿ ತುಂಬ ಹೀಟಾಗುತ್ತೆ, ತುಂಬ ಮೆಡಿಸಿನ್ಸ್ ತಿಂತೀನಲ್ವ, ಹಂಗಾಗಿ ನಾನು ಕಡಿಮೆ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ಅಚ್ಕಾರದ ಪುಡಿನ ಬಳಸಿದ್ದೀನಿ. 1-2 ಟೀ ಸ್ಪೂನ್ ಆಗುವಷ್ಟು ಹುಣಸೆಹಣ್ಣಿನ ರಸ ಕೂಡ ಹಾಕಿದ್ದೀನಿ. ಈ ಕಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಸಿಂಪಲ್ಲಾಗಿ ಒಗ್ಗರಣೆ ಕೊಡ್ತೀನಿ. ಈ ಸಾರಂತೂ ತುಂಬ ಚೆನ್ನಾಗಿರುತ್ತೆ. ನೋಡಲಿಕ್ಕೆ ಇಷ್ಟು ಸಿಂಪಲ್ಲಾಗಿ ಕಾಣಿಸ್ತಿದೆ ಗೊತ್ತು, ಆದರೆ ತುಂಬ ತುಂಬ ಟೇಸ್ಟಿಯಾಗಿ ಬರುತ್ತೆ. ಚೆನ್ನಾಗಿ ಕುದೀಲಿ ಇದು. ಇಲ್ಲಿ ಒಗ್ಗರಣೆಗೆ ನಾನು ಇಲ್ಲಿ ಬೇಕಾಗಿರೋ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ತಗೊಂಡಿದ್ದೀನಿ. ಈಗ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ಒಗ್ಗರಣೆ ಕೊಟ್ಟು ಇದನ್ನು ನಾನು ಈ ಕಟ್ಟು ಕುದೀತಾ ಇರೋವಂಥ ಕಟ್ಟೇನಿದೆ ಇದಕ್ಕೆ ನಾನು ಬಗ್ಗಿಸ್ಕೊತೀನಿ. ಭಾಳ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಹುಣಸೆಹಣ್ಣಿನ ರಸ ಬಿಟ್ಟಿದ್ದೀವಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನೊಂದು ಟೊಮೆಟೊ ಕೂಡ ಹಾಕಿದ್ದೆ, ತುಂಬಾ ಟೇಸ್ಟಿಯಾಗಿತ್ತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಸರ್ವ್ ಮಾಡ್ತೀನಿ. ಇವತ್ತಿನ ನನ್ನ ಮಧ್ಯಾಹ್ನದ ಲಂಚ್ ರೆಡಿ ಆಯಿತು. ಲಂಚ್ಗೆ ಇವತ್ತು ನಾನು ಮಧ್ಯಾಹ್ನ ಸ್ವಲ್ಪ ಅನ್ನ ಕೂಡ ಮಾಡ್ಕೊಂಡಿದ್ದೆ. 20 ದಿನ ಆಗಿತ್ತು ಅನ್ನ ತಿಂದಿರಲಿಲ್ಲ. ಅನ್ನ, ಹುಳ್ಳಿಕಾಳಿನ ರಸಂ ಮತ್ತು ಸ್ವಲ್ಪ ಸ್ಯಾಲೆಡ್ ತೊಗೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು ಈ ಪಲ್ಯದ ಜೊತೆ ಸಾರು ಎಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.